ಸಂಘ ಪರಿವಾರದ ಹಿಡನ್ ಅಜೆಂಡಾನೇ ಬ್ರಾಹ್ಮಣರ ದಿಗ್ವಿಜಯವನ್ನ ಸಾಧಿಸುವಂಥದ್ದು. ಶೂದ್ರ ಸ್ವಾಮಿಯ ಮೇಲೆ ಎಫ್ I R ಬೀಳುತ್ತೆ, ಬ್ರಾಹ್ಮಣ ಸ್ವಾಮಿಗೆ ಕನಿಷ್ಠ ಸಣ್ಣ ನೋಟಿಸ್ ಸಹ ಬೀಳೋದಿಲ್ಲ. ಆರು ಪರ್ಸೆಂಟ್ ಬ್ರಾಹ್ಮಣರು ಇರುವಂತಹ ಮಹಾರಾಷ್ಟ್ರ ಈಗ ಬ್ರಾಹ್ಮಣರ ಕೈಗೆ ಸಿಕ್ಕಿದೆ. ತೊಂಬತ್ತ ನಾಲ್ಕು ಪರ್ಸೆಂಟ್ ಶೂದ್ರ ಜನ ಕೈ ಕಟ್ಟಿ ಅವರ ಮುಂದೆ ನಿಂತಿದ್ದಾರೆ. ಸಮಾಜವಾದಿ ಸಿದ್ದರಾಮಯ್ಯ ಸರ್ಕಾರವೇ ಕೋಮುವಾದಿಯೊಬ್ಬನನ್ನ ಬಂಧಿಸಲಿಲ್ಲ. ಏನಿದು ಬ್ರಾಹ್ಮಣ ದಿಗ್ವಿಜಯ? ಸ್ನೇಹಿತರೆ, ಇದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನಮ್ಮ Peepal ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟ ಆಗಿದ್ದನ್ನು, ನಿಮಗೆ ಅನಿಸಿದ್ದನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಸ್ನೇಹಿತರೆ, bjp ಅಂದರೆ ಬ್ರಾಹ್ಮಣ ಜನತಾ ಪಾರ್ಟಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರವೇ ಆದರೂ ಸಹ ಇದು ಹಿಂದುತ್ವವನ್ನು ಮುನ್ನೆಲೆಗೆ ತಂದು ತಾನೇ ಅಸಲಿ ಹಿಂದೂವಾದಿ ಪಾರ್ಟಿ ಅನ್ನುವಂತಹ ಭ್ರಮೆಯನ್ನ ಇಲ್ಲಿನ ಶೂದ್ರ ದಲಿತರಲ್ಲಿ ಬಿತ್ತಿ ಕಾಪಾಡಿಕೊಂಡು ಬರ್ತಿದ್ದಾರೆ. ಇದರ ಪರಿಣಾಮವನ್ನ ಇಂದು ಅಂದರೆ ಈಗ ನಮ್ಮ ಒಕ್ಕೂಟ ಭಾರತ ಅನುಭವಿಸ್ತಿದೆ. ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ ಈ bjp ಮತ್ತು rss ಬಿತ್ತಿದಂತಹ ವಿಷಬೀಜ ಅಂತಕ್ಕಂಥದ್ದು ಕೆಲವು ಕಡೆ ಇನ್ನೂ ಮೊಳಕೆ ಹೊಡೀತಿದ್ರೆ, ಹಲವಾರು ಕಡೆ ಇದು ಗಿಡವಾಗಿ, ಕೆಲವು ಕಡೆಗಳಲ್ಲಿ ಮರವಾಗಿ ಕೂಡ ಹೆಮ್ಮರವಾಗಿಯೂ ಬೆಳೆದು ಎದೆಯುಬ್ಬಿಸಿಕೊಂಡು ತನ್ನ ಅಹಂಕಾರವನ್ನು ತೋರಿಸ್ತಿದೆ. ಇದು ಮಾಡ್ತಿರುವಂತಹ ಅನಾಹುತಗಳು ಒಂದೆರಡಲ್ಲ, ಇದು ಬಹುತೇಕ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಮತಾಂಧತೆಯ ಹುಚ್ಚು ಹಿಡಿದಿರುವಂತಹ ಆ ಮರದ ಹಣ್ಣನ್ನ ತಿಂದವರು ಬೇರೆ ಬೇರೆ ಧರ್ಮಗಳ ಮೇಲೆ, ಜಾತಿ ಜನಾಂಗಗಳ ಮೇಲೆ ಮುಗಿಬೀಳ್ತಿದ್ದಾರೆ. ಆದರೆ ಸೇಫ್ ಆಗಿರುವಂಥದ್ದು, ಸೇಫ್ ಆಗ್ತಲೇ ಇರುವಂಥದ್ದು ಮಾತ್ರ ಬ್ರಾಹ್ಮಣರು. ಹೌದು, ಬ್ರಾಹ್ಮಣರು ಬ್ರಾಹ್ಮಣರಿಗಾಗಿ ಬ್ರಾಹ್ಮಣರೇ ಆಳುತ್ತಿರುವಂತಹ, ಕಂಟ್ರೋಲ್ ಮಾಡ್ತಿರುವಂತಹ ಪಕ್ಷ bjp. ಆ ಕಾರಣಕ್ಕಾಗಿ ಬ್ರಾಹ್ಮಣರು ತಕ್ಷಣಕ್ಕೆ ಸೇಫ್ ಝೋನ್ನಲ್ಲಿ ಇದ್ದಾರಷ್ಟೇ. ಆದರೆ ಇವರಿಗೂ ಇದರ ಅಪಾಯ ಕಟ್ಟಿಟ್ಟ ಬುತ್ತಿ. ಕಿಡಿಗೇಡಿ ಮನಸ್ಥಿತಿಯ ಬ್ರಾಹ್ಮಣರು ಮಾಡ್ತಿರುವಂತಹ ಕಿತಾಪತಿ ವ್ಯತಿರಿಕ್ತ ಪರಿಣಾಮಗಳೇನಿದಾವೆ, ಕಿತಾಪತಿಯ ವ್ಯತಿರಿಕ್ತ ಪರಿಣಾಮಗಳು, ಅವುಗಳ ಉರುಳು ಏನಿದೆ ಅದು ಮುಗ್ಧ ಬ್ರಾಹ್ಮಣರ ಕುತ್ತಿಗೆಗೂ ಸುತ್ತಕೊಳ್ಳುವಂತಹ ದಿನಗಳು ತುಂಬ ದೂರ ಏನಿಲ್ಲ. ನಾನು ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂತ ನಿಮಗೇನಾದರೂ ಗೊತ್ತಿದೆಯಾ? ಅದಕ್ಕೊಂದಷ್ಟು ಉದಾಹರಣೆಗಳನ್ನು ಸಹ ಕೊಡ್ತೀನಿ. ಕಡೆಯವರೆಗೂ ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ನೋಡಿ. ಏನಿದು ಬ್ರಾಹ್ಮಣರ ದಿಗ್ವಿಜಯ, ಇದು ಯಾವ್ಯಾವ ರೀತಿ ವರ್ಕ್ ಆಗುತ್ತೆ, ಹೇಗೆ ಇವರಿಗೆ ಇದು ಕುತ್ತಿಗೆಗೆ, ಇವರ ಕುತ್ತಿಗೆಗೆ ಉರುಳಾಗಿ ಪರಿಣಮಿಸುತ್ತೆ ಅನ್ನೋದು ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ನಾವು ತುಂಬ ಹಿಂದೆ ತುಂಬ ದೂರಕ್ಕೆ ಹೋಗಿ ಈ ಈ ವಿಚಾರಗಳ ಕುರಿತಂತೆ ವಿಶ್ಲೇಷಣೆ ಮಾಡುವಂತಹ ಅಗತ್ಯ ಏನಿಲ್ಲ. ಅಷ್ಟೆಲ್ಲ ಹಿಂದಿನ ಇತಿಹಾಸಕ್ಕಿಂತ ನಿಮ್ಮ ಕಣ್ಣು ಮುಂದೆಯೇ ನಡೀತಿರುವಂತಹ ವಿಚಾರಗಳನ್ನೇ ಮುಂದಿಟ್ಕೊಂಡು ನೋಡೋದಾದರೆ, ಮೊನ್ನೆ ಬ್ರಾಹ್ಮಣ ಪೇಜಾವರ ಶ್ರೀಗಳೇನಿದ್ದಾರೆ ಅವರು ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬೇಕು ಅಂತೇಳಿ ಒಂದು ಟಾಸನ್ನು ಹಾಕಿದರು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುವಂಥದ್ದೇ.
ಅದರ ಮೇಲೊಂದಿಷ್ಟು ಬಿಸಿ ಬಿಸಿ ಚರ್ಚೆಗಳು ನಡೆದವು. ಫೇಸ್ಬುಕ್ ವೀರರು, ಎಕ್ಸ್ ಧೀರರು, ವಾಟ್ಸಪ್ ಕಟ್ಟಾಳುಗಳೇನಿದ್ದಾರೆ ಅವರೆಲ್ಲ ಸೋಷಿಯಲ್ ಮೀಡಿಯಾನ ಅದುರಿ ಅಲ್ಲಾಡುವಂತೆ, ಸೋಷಿಯಲ್ ಮೀಡಿಯಾನೇ ಅಲ್ಲಾಡಿಸುವಂತೆ ಹೂಳಿಟ್ರು. ಗುಂಪಲ್ಲಿ ಗೋವಿಂದ ಅನ್ನೋ ಥರ ಯಾವತ್ತೂ ಮಾತನಾಡಿದವರು ನಮ್ಮದು ಒಂದು ಮಾತಿರಲಿ ಅಂತ ಮಾತನಾಡಿದರು. ಅದರ ಬೆನ್ನಲ್ಲೇ ಶೂದ್ರ ಸ್ವಾಮಿಯೊಬ್ಬರು ಮುಸ್ಲಿಮರಿಗೆ ಮತದಾನದ ಹಕ್ಕು ಇಲ್ಲದಂತೆ ಮಾಡಬೇಕು ಅಂತ ವಿಷಯವನ್ನ ಕಾರಿದ್ರು. ಇದಕ್ಕೂ ಸಹ ಒಂದಷ್ಟು ಬಿಸಿ ಬಿಸಿ ಚರ್ಚೆಗಳು ನಡೆದವು. ಅದಷ್ಟೇ ಆಗಿದ್ರೆ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡುವಂಥ ಅಗತ್ಯ ಈ ಕ್ಷಣಕ್ಕೆ ಇರ್ತಾ ಇರಲಿಲ್ಲ. ಫ್ಯಾಕ್ಟ್ ಏನಪ್ಪಾ ಅಂದರೆ, ಬ್ರಾಹ್ಮಣ ಪೇಜಾವರ ಶ್ರೀ ಮತ್ತೆ ಶೂದ್ರ ಸ್ವಾಮಿಯ ಹೇಳಿಕೆಯ ಹಿಂದಿನ ಮರ್ಮ ಬಹುತೇಕ ಒಂದೇ ಆಗಿರುವಂತಹ ವಿಚಾರ. ಪ್ರಜ್ಞಾವಂತರ ಅನ್ಸ್ಕೊಂಡಂತಹ ಜನರಿಗೆ ಇದು ತುಂಬ ಕ್ಲಿಯರ್ ಆಗಿ ಅರ್ಥವಾಗುತ್ತೆ. ಅದೇ ಮನುವಾದವನ್ನ ಇವರು ಜನಗಳ ಮೇಲೆ ಹೇರುವಂಥದ್ದು. ಹೀಗೆ ಇಬ್ಬರ ಹೇಳಿಕೆಗಳು ಒಂದೇ ಆಗಿರುವಾಗ ಶೂದ್ರ ಸ್ವಾಮಿಯ ಮೇಲೆ ಎಫ್ ಐ ಆರ್ ಬೀಳುತ್ತೆ. ಬ್ರಾಹ್ಮಣ ಜಾತಿಯಾದಂತಹ ಪೇಜಾವರ ಶ್ರೀಗಳ ಮೇಲೆ ಯಕಶ್ಚಿತ್ ಒಂದೇ ಒಂದು ಖಂಡನೆ ಮಾತ್ರ ವ್ಯಕ್ತ ಆಗುತ್ತೆ. ಇದನ್ನೇ ಹೇಳುವಂಥದ್ದು ಬ್ರಾಹ್ಮಣರ ದಿಗ್ವಿಜಯ ಅಂತ. ಮತ್ತೊಂದು ತಾಜಾ ಉದಾಹರಣೆ ನೋಡೋದಾದ್ರೆ, ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ bjp ಏನೋ ಒಂದು ಗೋಲ್ಮಾಲ್ ಮಾಡಿ ಪ್ರಚಂಡ ಬಹುಮತದಿಂದ ಅಧಿಕಾರವನ್ನು ತಮ್ಮ ಕೈಗೆ ತಗೊಂಡಿದ್ದಾರೆ. ಫಲಿತಾಂಶ ಬಂದ ಹದಿನೈದು ದಿನಗಳ ಡ್ರಾಮಾಬಾಜಿ ನಡೆದ ಮೇಲೆ, ಅವೆಲ್ಲ ಮುಗಿದ ಮೇಲೆ ನಿನ್ನೆ ಬ್ರಾಹ್ಮಣ ಜಾತಿಯ ದೇವೇಂದ್ರ ಫಡ್ನವೀಸ್ ಅವರನ್ನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತು ಅಂದರೆ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಅಧಿಕಾರವನ್ನು, ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಮಹಾರಾಷ್ಟ್ರದ ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ ಯಕಶ್ಚಿತ್ ಆರು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣ ಜಾತಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತೆ. ಇನ್ನುಳಿದ ತೊಂಬತ್ತ ನಾಲ್ಕು ಪರ್ಸೆಂಟ್ ಜನಸಮುದಾಯ ಏನಿದ್ದಾರೆ ಅವರು ಕಕ್ಕಾಬಿಕ್ಕಿಯಾಗಿ ಮಕಾಡೆ ಮಲ್ಕೊಂಡಿದ್ದಾರೆ. ಇದನ್ನೇ ಹೇಳುವಂಥದ್ದು ಬ್ರಾಹ್ಮಣರ ದಿಗ್ವಿಜಯ ಅಂತ. ಈಗ ಇನ್ನೊಂದು ಚೂರು ಹಿಂದಕ್ಕೆ ಹೋಗಿ ನೋಡೋದಾದರೆ, ಮಾತಿನ ಬರದಲ್ಲಿ ವಲಯ ಜಾತಿಯನ್ನು ಅವಮಾನ ಮಾಡಿದಂತಹ ಬ್ರಾಹ್ಮಣ ನಟ ನಿರ್ದೇಶಕ ಉಪೇಂದ್ರ ವಿರುದ್ಧ ಎಷ್ಟೊಂದೆಲ್ಲ ಖಂಡನೆ ವ್ಯಕ್ತ ಆಯಿತು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಪ್ರತಿಭಟನೆಗಳು, ಮೆರವಣಿಗೆಗಳು ಕೂಡ ಆದವು. ಆದರೂ ಈ ವ್ಯವಸ್ಥೆ ಆತನ ಒಂದೇ ಒಂದು ಕೂದಲನ್ನು ಅಲ್ಲಾಡದಂತೆ ನೋಡಿಕೊಳ್ತು. ಅದೇ ಟೈಮಲ್ಲಿ ಶೂದ್ರ ಜಾತಿಯ ಪುನೀತ್ ಕೆರೆಹಳ್ಳಿ ಅನ್ನುವಂತಹ ಕಿಡಿಗೇಡಿ ಏನಿದ್ದ ಆತ ಎಷ್ಟೊಂದು ಸಲ ಜೈಲಿಗೆ ಕಳಿಸಿದ್ರು ಆತನನ್ನ. ಇದನ್ನು ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗಿರುವಂಥ ವಿಚಾರ. ಅದಾದ ಮೇಲೆ ಅದೇ ಬ್ರಾಹ್ಮಣ ಸೇಟು ಚಕ್ರವರ್ತಿ ಸೂಲಿಬೆಲೆ ಮೇಲೆ ಎಫ್ ಐ ಆರ್ ಆಯಿತು. ಇದೇ ಫೆಬ್ರವರಿಯಲ್ಲಿ ಈತನ ಮೇಲೆ ಕೇಸ್ ಬಿತ್ತು, ಜೊತೆಗೆ ಕೋರ್ಟ್ನಿಂದ ಸ್ಟೇ ಕೂಡ ಬಂತು. ಆತನನ್ನ ಏನಾದರೂ ಮಾಡೋದಕ್ಕೆ ಸಾಧ್ಯ ಆಯ್ತಾ? ಹಾಗೆ ಪ್ರಭಾಕರ್ ಭಟ್ಟ ಅನ್ನುವಂತಹ ಜನಕಂಟಕ ವ್ಯಕ್ತಿ ಮುಸ್ಲಿಂ ಹೆಣ್ಣುಮಕ್ಕಳ ಬಗ್ಗೆ ತೀರಾ ಕೆಟ್ಟದಾಗಿ ಹೇಳಿಕೆಯನ್ನ ಕೊಟ್ಟಿದ್ದ. ಆತನ ವಿರುದ್ಧ ನಜ್ಮಾ ನಜೀರ್ ಚಿಕ್ಕನೇರಳೆ ಅನ್ನುವಂತಹ ಹೋರಾಟಗಾರ್ತಿ ಕೇಸ್ ಹಾಕಿ ಆ ಕೇಸನ್ನ ಹೆಸರಾಂತ ಲಾಯರ್ ಆದಂತಹ ಬಾಲನ್ ಅವರು ಅವರೇ ವಾದಿಸೋದಕ್ಕೆ ಅಂತ ಬಂದಾದಾಗ ಸ್ವತಃ ಸರ್ಕಾರವೇ ಇವರನ್ನ ಬಂಧಿಸುವಂತಹ ಉದ್ದೇಶವಿಲ್ಲ ಅಂತೇಳಿ ತಿಪ್ಪೆಯನ್ನು ಸಾರಿಸ್ತು. ಒಂದು ನೆನಪಿರಲಿ ನಿಮಗೆ, ಇದಿಷ್ಟೂ ಘಟನೆಗಳು ಏನಾದವು ಅವೆಲ್ಲವೂ ನಡೆದಿದ್ದು ನಾವೆಲ್ಲ ಸಮಾಜವಾದಿ ಅಂತ ಕರೆಯುವಂತಹ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಘನ ಸರ್ಕಾರದ ಅವಧಿಯಲ್ಲೇ ಅನ್ನೋದನ್ನು ನಾವೆಲ್ಲರೂ ಸಹ ನೆನಪಲ್ಲಿಟ್ಕೊಂಡಿರಬೇಕು. ಇದನ್ನೇ ಹೇಳುವಂಥದ್ದು ಬ್ರಾಹ್ಮಣರ ದಿಗ್ವಿಜಯ ಅನ್ನುವಂಥದ್ದು. ಇನ್ನು ಕಳೆದ ಸರ್ಕಾರದ ಅವಧಿಗೆ ಅಂದರೆ bjp ಸರ್ಕಾರದ ಟೈಮ್ಗೆ ಹೋಗಿ ನೋಡೋದಾದರೆ ಸೌಮ್ಯ ಸ್ವಭಾವದ ಯಡಿಯೂರಪ್ಪನನ್ನು ಅನಾಮತ್ತಾಗಿ ಕೆಳಗಡೆ ದಬ್ಬಿ ಆಕ್ಷನ್ ಹೀರೋ ಬೊಮ್ಮಾಯಿ ಅಧಿಕಾರಕ್ಕೆ ಏರಿದ ಮೇಲಿಂದ ಈ bjp ಯ ರೋಗ ಇಡೀ karnataka ದಾದ್ಯಂತ ತೀವ್ರವಾಗಿ ಹೆಚ್ಚಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಶೂದ್ರ ದಲಿತ ಮಕ್ಕಳ ಕೈಗೆ ಏನು ತ್ರಿಶೂಲಗಳನ್ನು ಕೊಟ್ಟಾಗ ಇಡೀ ರಾಜ್ಯವೇ ಅದನ್ನು ವಿರೋಧ ಮಾಡಿದರು. ದಪ್ಪ ಚರ್ಮದ ಸರ್ಕಾರದ ಮುಖ್ಯಮಂತ್ರಿ ಬೊಮ್ಮಾಯಿಯವರು ಆ್ಯಕ್ಷನ್ಗೆ ರಿಯಾಕ್ಷನ್ ಇದ್ದೇ ಇರುತ್ತೆ ಅನ್ನುವಂತಹ ಅಯೋಗ್ಯತನದ ಹೇಳಿಕೆಯನ್ನು ಕೊಟ್ಟು ತ್ರಿಶೂಲ ದೀಕ್ಷೆಗೆ ಪರೋಕ್ಷವಾಗಿ ಕುಮ್ಮಕ್ಕನ್ನು ಕೊಟ್ಟಿದ್ರು. ಅವತ್ತೇ ಅದನ್ನೇನಾದರೂ ತಡೆದಿದ್ರೆ ಆ್ಯಕ್ಷನ್ ಹೀರೋ ಬೊಮ್ಮಾಯಿ karnataka ದ ಅತ್ಯಂತ ಅತಿ ಅತ್ಯಂತ ದುರ್ಬಲ ಮತ್ತು ಕೆಲಸಕ್ಕೆ ಬಾರದ ಮುಖ್ಯಮಂತ್ರಿ ಅಂತ ಕರೆಸ್ಕೊಳ್ತಾನೆ ಇರಲಿಲ್ಲ. ಆದರೆ ಬಾಂಬೆ ಬೊಮ್ಮಾಯಿಯವರು ತಮ್ಮ ಸಂಪೂರ್ಣ ನಿಯಂತ್ರಣವನ್ನು ನಾಗಪುರದ ಹಾವಾಡಿಗರ ಕೈಗೆ ಕೊಟ್ಬಿಟ್ಟಿದ್ನಲ್ಲ, ಏನು ಮಾಡೋದು ಹೇಳಿ. ನಾಗ್ಪುರದವರು ಪುಂಗಿ ಒದ್ದಂತೆಲ್ಲ ತಲೆಯಾಡಿಸೋದಕ್ಕೆ ಶುರುವಿಟ್ಟ ಅಲ್ಲಿಂದಲೇ karnataka ದ ಕೋಮು ಸೌಹಾರ್ದ್ಯ ಅನ್ನುವಂಥದ್ದೇನಿದೆ ಅದು ಅಂಧಪತನವಾಗುವತ್ತ ಹೆಜ್ಜೆಯನ್ನು ಹಾಕ್ತಾ ಬಂತು. ಒಬ್ಬ ಲಿಂಗಾಯತ ಬ್ರಾಹ್ಮಣರ ಪುಂಗಿಗೆ ತಲೆ ಆಡಿಸ್ತಿದ್ನಲ್ಲ, ಇದನ್ನೇ ಬ್ರಾಹ್ಮಣರ ದಿಗ್ವಿಜಯ ಅನ್ನುವಂಥದ್ದು. ತ್ರಿಶೂಲ ದೀಕ್ಷೆಯ ಮೂಲಕ ಮೊದಲು ಇವರು ಟಾರ್ಗೆಟ್ ಮಾಡಿದ್ದು ಮುಸ್ಲಿಮರನ್ನ. ಮುಸ್ಲಿಮರ ಹಿಜಾಬ್ಗೆ ನೇಣು ಹಾಕ್ಕೊಳ್ಳೋಕೆ, ಮುಸ್ಲಿಮರ ಹಲಾಲ್ ಕಟ್ಗೆ ತಮ್ಮ ಲಿಂಗವನ್ನು ಸಿಗಾಕ್ಸೋದಕ್ಕೆ, ಆಜಾನ್ಗೆ ಬೊಬ್ಬೆ ಹಾಕೋದಕ್ಕೆ ಶುರುವಿಟ್ಟು ವ್ಯಾಪಾರವನ್ನು ದಿಕ್ಕೆಡಿಸೋಕೆ ಹೋಗಿ ಸ್ವತಃ ಹಿಂದೂ ರೈತರು, ಹಿಂದೂ ವ್ಯಾಪಾರಿಗಳು ಬರ್ಬಾದಾಗುವಂತೆ ಮಾಡಿಬಿಟ್ರು. karnataka ದ ಹೆಸರು ಮಾನ ಮರ್ಯಾದೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜ್ಗೆ ಹಾಕ್ಬಿಟ್ರು, ಹರಾಜ್ಗೆ ಇಟ್ಟಿದ್ರು. ಆ ಹರಾಜಲ್ಲಿ ಈಶ್ವರಪ್ಪನವರ ಭ್ರಷ್ಟಾಚಾರವು ಸೇರಿ ಹೋಗಿದ್ದು ಕಾಕತಾಳೀಯ ಅನ್ಬೇಕು ಅಥವಾ ಷಡ್ಯಂತ್ರ ಅನ್ಬೇಕೋ ಏನೋ, ಅದನ್ನು ನೀವೇ ಡಿಸೈಡ್ ಮಾಡಿ. ಯಾಕಂದರೆ ಅಂದಿನ karnataka ದ bjp ಸರ್ಕಾರದ ಸಚಿವರ ಅನೇಕ ಬ್ರಹ್ಮಾಂಡ ಭ್ರಷ್ಟಾಚಾರ ಬೆಳಕಿಗೆ ಬಂದಿದ್ರೂ ಸಹ ಈಶ್ವರಪ್ಪನವರನ್ನು ಟಾರ್ಗೆಟ್ ಮಾಡಿ ಸಚಿವ ಸ್ಥಾನವನ್ನು ಕಿತ್ಕೊಂಡಿದ್ದು, ಅವರು ಹಿಂದುಳಿದ ಜಾತಿಯವರು, ಆ ಜಾತಿಯಿಂದ ಅಷ್ಟಾಗಿ ಪ್ರತಿರೋಧ ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಬಿಟ್ಟರೆ ಈಶ್ವರಪ್ಪ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವಂತಹ ಅಸಲೀ ಕಾರಣಕ್ಕಂತೂ ಅಲ್ವೇ ಅಲ್ಲ. ಯಾಕಂದರೆ ಈ ಸಂಘ ಪರಿವಾರದ ಇಡನ್ ಅಜೆಂಡಾವೇ ಇದು. ಆ ಅಜೆಂಡಾದ ಪ್ರಮುಖ ಭಾಗವೇ ಬ್ರಾಹ್ಮಣರ ದಿಗ್ವಿಜಯವನ್ನು ಸಾಧಿಸುವಂಥದ್ದು.
ಹೌದು, ಯಾರು ಒಪ್ಲಿ ಬಿಡ್ಲಿ, ಸಂಘ ಪರಿವಾರದ ಹಿಡನ್ ಅಜೆಂಡಾಗಳೇ ಇವು. ಶೂದ್ರ, ಹಿಂದುಳಿದ, ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ರಾಜಕೀಯ ನಾಯಕರೇನಿದ್ದಾರೆ ಅವರೆಲ್ಲರನ್ನೂ ಭ್ರಷ್ಟಾಚಾರ ಅನ್ನುವಂತಹ ಬಲೆಗೆ ಸಿಗಾಕಿಸಿ ಅವರಿಂದ ಅಧಿಕಾರವನ್ನು ಕಿತ್ಕೊಳ್ಳೋದು, ಅವರು ಕೂರಬೇಕಾದಂತಹ ಜಾಗಗಳೇನಿದಾವೆ ಅಲ್ಲೆಲ್ಲವೂ ಸಹ ಬ್ರಾಹ್ಮಣರನ್ನು ಕೂರಿಸಿ ತಮ್ಮ ಮನುವಾದದ ತೆವಲು ಏನಿದೆ ಆ ತೆವಲನ್ನು ಸಂತೃಪ್ತಗೊಳಿಸ್ಕೊಳ್ಳೋದು, ಇದಿಷ್ಟೇ ಇವರ ಒಂದು ಅಜೆಂಡಾ. ನಾವು ನೀವು ಸುಮ್ಮನೆ ಇತಿಹಾಸವನ್ನು ತಿರುಗಿಸಿ ಅವಲೋಕನ ಮಾಡಿಕೊಂಡ್ರೆ ಸಾಕು, ಭ್ರಷ್ಟಾಚಾರದಲ್ಲಿ ಹಗರಣಗಳಲ್ಲಿ ಸಿಗಾಕೊಂಡು ಅಧಿಕಾರ ಕಳ್ಕೊಂಡು ಜೈಲು ಸೇರಿದಂಥ ಅದೆಷ್ಟೋ ಶೂದ್ರ ಹಿಂದುಳಿದ ನಾಯಕರುಗಳ ಒಂದಷ್ಟು ದೊಡ್ಡ ಪಟ್ಟಿಯೇ ನಿಮಗೆ ಸಿಗುತ್ತೆ. ಯಾಕೆ ಬ್ರಾಹ್ಮಣರು ಯಾರು ಭ್ರಷ್ಟಾಚಾರವನ್ನು ಮಾಡಿಯೇ ಇಲ್ವಾ? ಎಷ್ಟು ಜನ ಭ್ರಷ್ಟ ಬ್ರಾಹ್ಮಣರು ಅಧಿಕಾರವನ್ನು ಕಳ್ಕೊಂಡು ಜೈಲು ಸೇರಿದ್ದಾರೆ ಹೇಳಿ ಯೋಚನೆ ಮಾಡಿ. ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆಯೋದು ವಿದೇಶಗಳಲ್ಲಿ ಆರಾಮಾಗಿ ಓಡಾಡ್ತಿರುವಂಥ ಬ್ರಾಹ್ಮಣರ ಹೆಸರನ್ನು ಬಾಯಿ ಬಿಟ್ಟು ನಾವೇನಾದರೂ ಹೇಳಬೇಕಾ? ಇವೆಲ್ಲ ವಿಚಾರಗಳು ಬಿ ಜೆ ಪಿಯಲ್ಲೇ ಇರುವಂಥ ಕುರ್ಚಿ ಕಳ್ಕೊಂಡಿರೋ ಯಡಿಯೂರಪ್ಪನವ್ರಿಗಾಗಲಿ, ಈಶ್ವರಪ್ಪನವ್ರಿಗಾಗಲಿ, ಕಟ್ಟ ಸುಬ್ರಹ್ಮಣ್ಯಂ ನಾಯ್ಡು ಅವ್ರಿಗಾಗಲಿ, ಇವ್ರು ಯಾರಿಗೂ ಸಹ ಈ ವಿಚಾರಗಳು ಅರ್ಥನೇ ಆಗಲ್ಲ. ಇಂಥ ಬಲೆಗೆ ಸಿಗಾಕೊಳ್ಳುವಂತಹ ಕುರಿಗಳ ಹಿಂಡೆ ಬಿ ಜೆ ಪಿಯಲ್ಲಿ ಇದೆ. ದೊಪ್ಪಂತ ಅವರ ಬಲೆಗೆ ಬೀಳೋಕೆ ತುದಿಗಾಲಲ್ಲಿ ರೆಡಿಯಾಗಿ ನಿಂತಿದ್ದಾರೆ. ಇನ್ನು ಮುಸ್ಲಿಮರ ನಂತರ bjp ಟಾರ್ಗೆಟ್ ಮಾಡಿದ್ದು ಒಕ್ಕಲಿಗರನ್ನ. ರೋಹಿತ್ ಚಕ್ರತೀರ್ಥ ಅನ್ನೋ ಮೂಷಿಕ ಗೂಗಲ್ನಿಂದ ಅನಾಮತ್ತಾಗಿ ಎತ್ತಾಕೊಂಡು ವಿಜ್ಞಾನದ ಹೆಸರಲ್ಲಿ ಅಜ್ಞಾನದ ಲೇಖನಗಳನ್ನು ಬರೀತಿದ್ದ ವ್ಯಕ್ತಿಯನ್ನ ಪಠ್ಯ ಪುಸ್ತಕದ ಸಮಿತಿಗೆ ತಂದು ಕೂರಿಸಿದ್ರು. ಕುವೆಂಪು ಅವರನ್ನ ಅವರೇ ಬರೆದಂತಹ ನಾಡಗೀತೆಯನ್ನ ಅಸಹ್ಯವಾಗಿ ತಿರುಚಿ ಬರೆದ, ನಾಡ ಧ್ವಜವನ್ನ ತನ್ನ ಕಾಚಾಗಳಿಗೆ ಹೋಲಿಸಿ ಬರೆದ ಚಕ್ರತೀರ್ಥನಂತಹ ಕೋಮುವಾದಿಯಿಂದ ನಮ್ಮ ಮಕ್ಕಳು ಕಲಿಬೇಕಾದದ್ದು ಏನಾದರೂ ಇದೆಯೇ? ಏನಿದೆ ಇವರಿಂದ ಕಲಿಯುವಂಥದ್ದು? ಅವನು ಕುವೆಂಪು ನಾಡಗೀತೆ ಮತ್ತು ನಾಡ ಧ್ವಜಕ್ಕೆ ಮಾಡಿದಂಥ ಅವಮಾನವನ್ನು ಮುಚ್ಚಿ ಹಾಕೋದಕ್ಕೆ ಜನರ ಪ್ರತಿಭಟನೆ ಏನಿತ್ತು ಅದರ ಗಮನವನ್ನು ಬೇರೆ ಕಡೆ ತಿರುಗಿಸೋದಕ್ಕೆ ಈತನನ್ನು ತಗೊಬಂದು ಪಠ್ಯಪುಸ್ತಕದ ಸಮಿತಿಯಲ್ಲಿ ಕೂರಿಸಿದ್ರು. ಇದನ್ನು ಯೋಚನೆ ಮಾಡ್ಬೇಕು ನಾವು. ಕುವೆಂಪು ಅವರಿಗೆ ಅವಮಾನ ಆಗಿದ್ದು ಇವರಿಗೆ ಮುಖ್ಯ ಆಗಲಿಲ್ಲ, ನಾಡಗೀತೆ ಮತ್ತು ನಾಡ ಧ್ವಜಕ್ಕೆ ಅವಮಾನ ಆಗಿದ್ದು ಇವರಿಗೆ ಅಪಮಾನ ಆಗಿದ್ದು ಇವರಿಗೆ ಮುಖ್ಯ ಆಗಲಿಲ್ಲ. ಒಬ್ಬ ಕೋಮುವಾದಿ ಬ್ರಾಹ್ಮಣ ಲೇಖಕ ಮುಖ್ಯವಾಗ್ಬಿಟ್ಟ ಆಗಿದ್ದಂತಹ ಕಿತ್ತೋಗಿರುವಂಥ ಸರ್ಕಾರಕ್ಕೆ. ಇದನ್ನೇ ಅಲ್ವಾ ಬ್ರಾಹ್ಮಣರ ದಿಗ್ವಿಜಯ ಅನ್ನುವಂಥದ್ದು. ಅಸಲಿಗೆ ಬ್ರಾಹ್ಮಣರೆಲ್ಲ ಕೆಟ್ಟವರು, ಕುತಂತ್ರಿಗಳು ಅಂತ ನಾನು ಹೇಳ್ತಿಲ್ಲ. ಇಂಥ ಕುತಂತ್ರಿಗಳೆಲ್ಲ ಅಲ್ಲೇ ಹುಟ್ಟಿ ಬರ್ತಿದ್ದಾರಲ್ಲ ಅನ್ನೋದು ನನಗಾಗ್ತಿರುವಂತಹ ಎದೆ ಅಲ್ಲಾಡಿಸುವಂತಹ ನೋವು. ಇದೆಲ್ಲ ಅನಾಹುತಗಳ ಹಿನ್ನೆಲೆಯಲ್ಲಿ ನೋಡಿದಾಗ ಇವೆಲ್ಲ ಬ್ರಾಹ್ಮಣರಿಗಾಗಿಯೇ ಸೃಷ್ಟಿ ಮಾಡಲಾಗ್ತಿದೆಯಾ ಅನ್ನುವಂಥ ಸಣ್ಣ ಅನುಮಾನ ಹುಟ್ಟುತ್ತೆ. ಅದರ ಮೇಲೆ ಒಂದಷ್ಟು ಹೇಳ್ಬೇಕಾಯ್ತು, ಮತ್ತೆ ಹೇಳ್ತಿದ್ದೀನಿ ಅಷ್ಟೇ. ಕೆಲವು ಕಿಡಿಗೇಡಿ ಬ್ರಾಹ್ಮಣರು ಮಾಡ್ತಿರುವಂತಹ ಅಧ್ವಾನಗಳೇನಿದಾವೆ, ಅನಾಹುತಗಳೇನಿದಾವೆ, ಅವುಗಳ ಬಗ್ಗೆ ಅರಿವು ಇರುವಂತಹ ಬ್ರಾಹ್ಮಣರು ಖಂಡಿಸದೆ ಹೋದರೆ ಅದರ ವ್ಯತಿರಿಕ್ತ ಪರಿಣಾಮಗಳೇನಿದಾವೆ ಆ ಎಲ್ಲ ಪರಿಣಾಮಗಳಿಗೂ ಮುಗ್ಧ ಬ್ರಾಹ್ಮಣರು ಬಲಿಯಾಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡ. ಯಾಕಂದರೆ sangh parivar ಹಚ್ಚುತ್ತಿರೋದು ಬೆಂಕಿನೇ ಹೊರತು ಹಣತೆಯನ್ನಲ್ಲ.
ಬೆಂಕಿ ಸಿಕ್ಕಿ ಸಿಕ್ಕಿದ್ದನ್ನೆಲ್ಲ ಸುಟ್ಟುಕೊಂಡೇ ಹೋಗುತ್ತೆ. ಕಡೆಗೆ ತನಗೆ ಎಣ್ಣೆಯನ್ನು ಒದಗಿಸುವಂತಹ ಏನು ಬತ್ತಿ ಏನಿದೆ ಆ ಬತ್ತಿಯನ್ನು ಕೂಡ ಸುಡುತ್ತೆ. ಈ ಅರಿವು ಅರಿವುಳ್ಳಂತಹ ಬ್ರಾಹ್ಮಣರಿಗೂ ಬಂದರೆ bjp ಮತ್ತದರ ಅಂಗಡಿಗಳೇನಿದ್ದಾವೆ ಅವು ಬಂದಾಗ್ತವೆ, ಭಾರತ ನೆಮ್ಮದಿಯಿಂದ ಇರುತ್ತೆ. ಏನಂತೀರಿ? Thanks for watching. ನೋಡ್ತಾ ಇರಿ Peepal TV. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.